ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಸ್ಟೋರಿ ಏನಂತಂದರೆ onlinefriendship ಬಗ್ಗೆ ಮಾತಾಡೋಣ. ಈ onlinefriendship ಬಗ್ಗೆ ಅವರಿಗೆ ನಂಬೇಕಾ ನಂಬಬಾರದ, ಸೊ ಅವ್ರು ಯಾವ ರೀತಿಯಾಗಿರ್ತಾರೆ, ಈ ಸೋಷಿಯಲ್ ಮೀಡಿಯಾನ ಫ್ರೆಂಡ್ಸ್ಗಳಿಗೆ ನಂಬೇ ನಂಬೋ ಥರ ಇರ್ತಾರಾ ಇಲ್ವಾ, ಮೋಸ ಮಾಡೋ ಥರ, ಇವೆಲ್ಲ ಕನ್ಫ್ಯೂಸ್ ಇರೋರಿಗೆ ಮಾತ್ರ. ಸೊ ಈ ಸ್ಟೋರಿ ನೀವು ಪೂರ್ತಿಯಾಗಿ ಕೇಳಿದರೆ ಮಾತ್ರ ನಿಮ್ಗೆ ಅರ್ಥವಾಗುತ್ತೆ. ಪೂರ್ತಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಮನಸ್ಪೂರ್ವಕವಾಗಿ ಧನ್ಯವಾದಗಳು. ಸೊ ಸ್ಟೋರಿಯಲ್ಲಿ ಹೋಗಿದ್ರೆ ಆನ್ಲೈನ್ ಫ್ರೆಂಡ್ಶಿಪ್ಗೆ ಮಾಡ್ಬೋದಾ ಮಾಡಬಾರ್ದ, ಅವರು ಹೇಗೆ ಇರುತ್ತಾರೆ ಹೇಗೆ ಇಲ್ಲ, ಅವರು ಒಳ್ಳೆಯವರ ಕೆಟ್ಟವರು, ಇವೆಲ್ಲ ಡೌಟ್ಗಳ ಡೌಟ್ಗಳು ಇದ್ದೇ ಇರುತ್ತವೆ. onlinefriendship ಮಾಡಬಹುದಾ ಅಂತ ಮಾಡಬಹುದು. ಏಕೆಂದರೆ ಆನ್ಲೈನ್ನಲ್ಲಿ ತೊಂಬತ್ತು ಪರ್ಸೆಂಟ್ ಒಳ್ಳೆಯವರಾಗಿರುತ್ತಾರೆ, ಇನ್ನು ಹತ್ತು ಪರ್ಸೆಂಟ್ ಕೆಟ್ಟವರಾಗಿರುತ್ತಾರೆ. ಈ ತೊಂಬತ್ತು ಪರ್ಸೆಂಟ್ಗಳನ್ನು ಹೇಗಿರುತ್ತೆ ಅಂತಂದರೆ, ಈ ರಿಯಲ್ ಲೈಫ್ನಲ್ಲಿ ಹೇಗೆ ಫ್ರೆಂಡ್ಶಿಪ್ ಮಾಡುತ್ತಾರೋ ಆನ್ಲೈನ್ನಲ್ಲಿ ಕೂಡ ಅದೇ ರೀತಿ ಮಾಡುತ್ತಾರೆ. ಈ ಹತ್ತು ಪರ್ಸೆಂಟ್ ಹೇಗಿರುತ್ತೆ ಅಂತಂದ್ರೆ, ನಿಮ್ಮನ್ನು ಮೋಸ ಮಾಡಿ, ಸಾರಿ, ನಿಮ್ಮನ್ನು ನಿಮಗೆ ಅವ್ರ ಮೇಲೆ ನಂಬಿಕೆ ಮಾಡೋ ಥರ, ಅವರಿಗೆ ತುಂಬ ಲವ್ ಆಗೋ ಥರ, ಇಲ್ಲ ತುಂಬ ಕ್ಲೋಸ್ ಆಗೋ ಥರ, ಇಲ್ಲ ಅವ್ರ ಮೇಲೆ ಒಳ್ಳೆಯ ಒಪಿನಿಯನ್ ಬರೋ ತನಕ ನಿಮ್ಮನ್ನು ಆ್ಯಕ್ಟಿಂಗ್ ಮಾಡಿ ಲಾಸ್ಟಿಗೆ ನಿಮ್ಮನ್ನು ಮೋಸ ಮಾಡ್ತಾರೆ. ಆ ಮೋಸ ಹೇಗಿರುತ್ತೆ ಅಂದರೆ, ಬಹಳ ಕನೆಕ್ಟ್ ಹತ್ರ ಮಾಡಿಕೊಂಡು ಅವಾಗ ನಿಮ್ಗೆ ಗೊತ್ತಾಗಲ್ದಂಗೆ ಮೋಸ ಮಾಡುತ್ತಾರೆ ಹತ್ತು ಪರ್ಸೆಂಟ್ ಜನರಲ್ಲಿ. ಕೆಲವೊಬ್ಬರು ನಿಮ್ಮನ್ನು ಎಲ್ಲ ಡೀಟೇಲ್ ತಗೊಂಡು ಪರ್ಸ್ನಲ್ ಆಗಿ ತುಂಬ ಕನೆಕ್ಟ್ ಆಗಿ ಬ್ಲಾಕ್ ಮೇಲ್ ಅನ್ನೋದು ಮಾಡುತ್ತಾರೆ. ಎಲ್ಲಿ ಈ ಹತ್ತು ಪರ್ಸೆಂಟ್ನಲ್ಲಿ ಇದ್ದವರು. ಇನ್ನೊಬ್ಬರು ನಿಮ್ಮ ಬಹಳ ಪ್ರೀತಿ ಆಗಲಿ ಇನ್ನು ಫ್ರೆಂಡ್ಶಿಪ್ ಆಗಲಿ ಮಾಡಿ ನಿಮ್ಮ ದುಡ್ಡುಗಳನ್ನು ತಗೊಂಡು ಏನೋ ಒಂದು ಟ್ರ್ಯಾಪ್ ಮಾಡಿ ಏನೋ ಒಂದು ನಿಮ್ಮ ಮನಸ್ಸಿನಿಂದ ಕೊಡ್ತೀರ ಎಲ್ಲನೂ. ಸೊ ನಿಮಗೆ ಒಂಥರ ಆ ಥರ ನಂಬಿಕೆ ಮಾಡೋ ಥರ ಮಾಡಿ ನಿಮ್ಮ ದುಡ್ಡನ್ನೇ ಆಗಲಿ ಪ್ರೀತಿನೇ ಆಗಲಿ ತಗೊಂಡು ಲಾಸ್ಟಿಗೆ ಅವ್ರಿಗೆ ನಿಮ್ಮನ್ನು ದೂರ ಮಾಡ್ಕೊತಾರೆ, ಟಚ್ನಲ್ಲೇ ಇರೋದು. ಕೆಲವೊಬ್ಬರು ಹತ್ತು ಪರ್ಸೆಂಟ್ನಲ್ಲಿ ಇರುತ್ತಾರೆ, ಇನ್ನು ಕೆಲವೊಬ್ಬರು ತೊಂಬತ್ತು ಪರ್ಸೆಂಟ್ನಲ್ಲಿ ತುಂಬ ಒಳ್ಳೆಯದಾಗಿರುತ್ತಾರೆ. ಆ ಒಳ್ಳೆಯವರು ನಿಮಗೆ ಸಿಗಬೇಕಂದ್ರೆ ಪುಣ್ಯ ಮಾಡಿರ್ಬೇಕೇನೋ. ಈ ಹತ್ತು ಪರ್ಸೆಂಟ್ನಲ್ಲಿ ಅದು ನಿನ್ನ ದುರದೃಷ್ಟನೇ ಏನೋ. ಏಕೆಂದರೆ ರಿಯಲ್ ಲೈಫ್ನಲ್ಲೇ ಆಗಲಿ onlinefriendship ಆಗಲಿ ಯಾವುದೇ ಒಂದು ಫ್ರೆಂಡ್ಶಿಪ್ ಎಲ್ಲರಿಗೆ ಸಿಕ್ಕಿದಂತೆ ಫ್ರೆಂಡ್ಸ್ಗಳನ್ನು ಸಿಗೋದೇ ಇಲ್ಲ. ಕೆಲವರು ಕೆಟ್ಟರಾಗಿದ್ದರೂ ಕೂಡ ಒಳ್ಳೆ ಫ್ರೆಂಡ್ಶಿಪ್ ಸಿಗುತ್ತದೆ. ಕೆಲವೊಬ್ಬರು ಎಷ್ಟೇ ಒಳ್ಳೆಯರಾಗಿದ್ದರೂ ಕೆಟ್ಟ ಫ್ರೆಂಡ್ಶಿಪ್ಪೇ ಸಿಗುತ್ತದೆ. ಅರ್ಥ ಆಯ್ತಾ? ಸರಿ, ಈ ಆನ್ಲೈನ್ ಬಗ್ಗೆ ಮಾತಾಡಿದರೆ, ಈ ಸೋಷಿಯಲ್ ಮೀಡಿಯಾ ಅನ್ನೋದಾದ್ರೆ ಹೇಗಿರುತ್ತಾರೆ ಜನಗಳು ಅಂತಂದ್ರೆ, ರಿಯಲ್ ಲೈಫ್ನಲ್ಲಿ ನಮ್ಗೆ ಎಲ್ಲರೂ ಪರಿಚಯವಾಗಿರ್ತಾರೆ, ಅವ್ರನ್ನ ಅವ್ರ ಕ್ಯಾರೆಕ್ಟರ್ ಆಗಲಿ ಅವ್ರು ಡೈರೆಕ್ಟ್ ಆಗಿ ನೋಡ್ತೀವಿ, ಅವ್ರನ್ನ ಎಲ್ಲ ಗೊತ್ತಾಗುತ್ತೆ. ಬಟ್ ಆನ್ಲೈನ್ನಲ್ಲಿ ಅವ್ರು ಯಾವ ರೀ ಅವ್ರು ಹೇಳೋ ಮಾತುಗಳನ್ನ ರಿಯಲ ಸುಳ್ಳ, ಅವ್ರ ಡೀಟೇಲ್ ಆಗಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರೋದಿಲ್ಲ. ಅವ್ರು ಒಳ್ಳೆಯವರು ಇದ್ದಾರಾ ಕೆಟ್ಟವ್ರು ಇದ್ದಾರಾ ಅಂತ ಏನು ಗೊತ್ತಿರೋದಿಲ್ಲ. ಸೊ ಅವ್ರು ಹೇಳೋದನ್ನ ನೀವು ನಿಜ ಅನ್ಕೋತೀರ.
ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಬಹುದು ಅಂತ ಕೆಲವೊಬ್ರು ಒಳ್ಳೆಯರಾಗಿರ್ತಾರೆ. ತೊಂಬತ್ತು ಪರ್ಸೆಂಟ್ ಏನು ಹೇಳಿದಿನಲ್ಲ ಅದರಲ್ಲಿ ಒಳ್ಳೆಯರಾಗಿರ್ತಾರೆ. ಅವ್ರು ಸುಳ್ಳು ಹೇಳಿ ಕರೆಕ್ಟ್, ಬಟ್ ಅವರಿಂದ ನಿಮಗೆ ಏನು ಪ್ರಾಬ್ಲಮೇ ಬರೋದಿಲ್ಲ. ಮಾತು ಚೆನ್ನಾಗಿ ಮಾತಾಡುತ್ತಾರೆ. ಹಾಗಂತ ನಿಮ್ಮನ್ನು ಬ್ಲಾಕ್ ಮೇಲ್ ಮಾಡೋದಿಲ್ಲ, ನಿಮ್ಮನ್ನು ಮೋಸ ಮಾಡೋದಿಲ್ಲ, ಲವ್ ಮಾಡಿದ್ರು ಕೂಡ ನಿಮ್ಗೆ ಹರ್ಟ್ ಆಗೋ ಥರ ಮಾಡೋದಿಲ್ಲ. ಇಲ್ಲಿ ತೊಂಬತ್ತು ಪರ್ಸೆಂಟ್ನಲ್ಲಿ ಇದ್ದವರು. ಈ online friendship, social friendship ಅಂದರೆ ಹೇಗಿರುತ್ತೆ ಅಂದರೆ, ಯಾವುದೇ ಒಂದು ಆ್ಯಪಿನಲ್ಲಿ ಪರಿಚಯ ಆಗಿದ್ದಾಗ, ಹೊಸದಾಗಿ ಹೋಗಿದಾಗ ನೀವು ಅಲ್ಲಿ ಆಲ್ರೆಡಿ ನಿಮ್ಮ ಮುಂದೆ ಫ್ರೆಂಡ್ಸ್ಗಳು ಇರುತ್ತಾರೆ. ಆ ಫ್ರೆಂಡ್ಸ್ನ ಹತ್ರ ಹೋಗಿ ನೀವು ಜಾಯಿನ್ ಆಗಿದ್ದಾಗ ಹತ್ತು ಜನ ಇದ್ದಾರೆ ಅನ್ಕೋಣ. ಆ ಹತ್ತು ಜನ ನಿಮ್ಮ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಬಟ್ ನಿನಗೆ ಬಹಳ ಕನೆಕ್ಟ್ ಆಗೋರು ನಾಲ್ಕೈದು ಜನ ಮಾತ್ರ. ಆ ಹತ್ತು ಜನದಲ್ಲಿ ಎಲ್ಲರೂ ನಿನಗೆ ಮನಸ್ಸಿಗೆ ಹತ್ರಕ್ಕಾಗೋದಿಲ್ಲ, ಕೆಲವರು ಮಾತ್ರನೇ ಹತ್ರ ಆಗುತ್ತಾರೆ. ಆ ಕೆಲವೊಬ್ಬರಿಗೆ ತುಂಬ ಕನೆಕ್ಟ್ ಆಗ್ತೀರಾ, ಅವ್ರ ಜೊತೆನೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತೀರಾ. ಎಲ್ಲರೂ ನಿಮಗೆ ಕನೆಕ್ಟ್ ಆಗೋದಿಲ್ಲ, ಎಲ್ಲರ ಜೊತೆನೂ ಮಾತಾಡೋ ಮನಸ್ಸು ಆಗೋದಿಲ್ಲ, ಎಲ್ಲರ ಜೊತೆ ಫ್ರೆಂಡ್ಶಿಪ್ ಮಾಡೋ ಮನಸ್ಸು ಆಗೋದಿಲ್ಲ. ಸೊ ಹೊಸದಾಗಿ ಹೋಗಿದಾಗ ಫ್ರೆಂಡ್ಶಿಪ್ ಆಗಿದೆ ಮೇಲೆ ನೀವು ಸ್ವಲ್ಪ ದಿನ ಅವ್ರ ಹಾರ್ಟಿಗೆ ಹಾರ್ಟ್ ಟಚ್ ಆಗಿದ, ಬಹಳ ಹತ್ರವಾಗಿದೆ, ಒಂದು ನಾಲ್ಕು ದಿನ ಬರೋದೊತ್ತಿಗೆ ನಿಮಗೆ ಕೇಳೋಕೆ ಸ್ಟಾರ್ಟ್ ಮಾಡುತ್ತಾರೆ, ನಿಮ್ಮ ಬಗ್ಗೆ ವಿಚಾರ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಆನ್ಲೈನ್ ಫ್ರೆಂಡ್ಸೇ ಆಗಿರ್ಬೋದು, ಬಟ್ ಅವ್ರು ಕಾಣಿಸಲ್ದಿದ್ದಾಗ ಅವ್ರು ನಿಮ್ಮನ್ನು ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡುತ್ತಾರೆ, ಏನಾಯಿತು, ಎಕಡೆ ಹೋದ್ರು ಅಂತ ಕೇಳೋಕೆ ಸ್ಟಾರ್ಟ್ ಮಾಡುತ್ತಾರೆ. ಫಾರ್ ಎಕ್ಸಾಂಪಲ್, ನಿಮ್ ನೀವು ಬಹಳ ಹತ್ರವಾಗಿದ್ದಾಗ ಹಾರ್ಟಿಗೆ ಟಚ್ ಮಾಡ್ಕೊಂಡಿದ ಮೇಲೆ ನೀವು ಅವ್ರಿಗೆ ಕಾಣಿಸದೇ ಇದ್ರೆ, ಅವರು ಆನ್ಲೈನು ಫ್ರೆಂಡ್ಸ್ಗಳು ನೀವು ಎಲ್ಲಿರ್ತೀರ ಗೊತ್ತಿಲ್ಲ, ನೀವು ಹೇಗಿರ್ತೀರ ಗೊತ್ತಿಲ್ಲ, ನಿಮ್ಮನ್ನು ಮೀಟ್ ಆಗ್ಬೇಕಂದ್ರೆ ಗೊತ್ತಿರೋದಿಲ್ಲ. ಬಟ್ ಹೇಗೆ ಹುಡ್ಕೋಬೇಕು ಅಂತಂದರೆ, ಯಾವುದೋ ಒಂದು ಚಾನಲ್ ಇದ್ದರು, ಫಾರ್ ಎಕ್ಸಾಂಪಲ್ ನೀವು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯಾವುದೋ ಒಂದು ಆ್ಯಪಿನಲ್ಲಿ ನೀವು ಬರೋದಕ್ಕೆ ನಿಮ್ಮ ಪೋಸ್ಟ್ಗಳೇ ಆಗಲಿ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮನ್ನು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇಲ್ಲ ನಿಮ್ಮ ಫ್ರೆಂಡ್ಸ್ ಹತ್ರ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಆನ್ಲೈನಲ್ಲೇ ನಡೀತಾ ಇರ್ತವೆ ಇವೆಲ್ಲ ಆನ್ಲೈನ್ ಫ್ರೆಂಡ್ಸ್ಗಳು. ಸೊ ಆವಾಗ ಗೊತ್ತಾಗುತ್ತೆ, ಇಲ್ಲ ಅವಾಗಿನಂತ ಗೊತ್ತು ಮಾಡ್ಕೋತಾರೆ. ಯಾರು ಹತ್ತು ಜನದಾಗ ನಿನಗೆ ಬಹಳ ಬಹಳ ಹತ್ರ ಆಗಿದ್ದವ್ರು ಮಾತ್ರ ನಿನ್ನನ್ನು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಿನ್ನ ಬಗ್ಗೆ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಬರಲಿಲ್ಲ, ಏನಾಯಿತು, ಎಲ್ಲರೂ ನಿನ್ನ ಬಂದು ಯಾಕೆ ಬಂದಿಲ್ಲ ಅಂತ ಕೇಳೋದಿಲ್ಲ. ಒಂದೆರಡೋ ಮೂರು ನಾಲ್ಕು ಮಂದಿ ಜನನೇ ಮಾತ್ರ ನಿನ್ನ ಅವ್ರು ಯಾಕೆ ಕೇಳುತ್ತಾರೆ ಅಂದರೆ ನಿನಗೆ ತುಂಬ ಕನೆಕ್ಟ್ ಆಗಿದ್ದಾರೆ ಅವರು, ನೀನು ಅವ್ರಿಗೆ ತುಂಬ ಕನೆಕ್ಟ್ ಆಗಿದ, ಅದಕ್ಕೆ ಅವ್ರು ನಿನಗೆ ನೀನು ಬರದ ಕಾರಣಕ್ಕೆ ಅವ್ರು ಸ್ವಲ್ಪ ಫೀಲ್ ಆಗ್ತಾ ಇದ್ದಾರೆ ಅಷ್ಟೇ. ಎಲ್ಲರೂ ಕನೆಕ್ಟ್ ಆಗೋದಿಲ್ಲ, ಎಲ್ಲರೂ ನಿನ್ನನ್ನು ಫ್ರೆಂಡ್ಶಿಪ್ ಮಾಡ್ಕೊಂಬೋದಿಲ್ಲ, ಎಲ್ಲರೂ ನಿನ್ನನ್ನು ಇಷ್ಟಪಡೋದಿಲ್ಲ. ಯಾವುದೋ ಒಂದು ಗ್ರೂಪಿಗೆ ಹೋಗಿದಾಗ ಸ್ಟಾರ್ಟಿಂಗ್ನಲ್ಲಿ ಎಲ್ಲರೂ ಫ್ರೆಂಡ್ಸ್ ಆಗಿರುತ್ತೆ, ಆಮೇಲೆ ಯಾರೋ ಒಬ್ರು ಲವ್ ಟ್ರ್ಯಾಕ್ ಸ್ಟಾರ್ಟ್ ಮಾಡುತ್ತಾರೆ. ಆ ಲವ್ ಟ್ರ್ಯಾಕ್ ಇಬ್ಬರು ಸೈಡಿಗೆ ಹೋಗಿದ್ಮೇಲೆ ಇನ್ನು ಕೆಲವೊಬ್ರು ಮಾತ್ರ ಇರ್ತಾರೆ, ಎಂಜಾಯ್ಮೆಂಟ್ ಸ್ವಲ್ಪ ಕಡಿಮೆ ಆಗುತ್ತೆ. ಅದರಲ್ಲಿ ಇನ್ನೊಬ್ಬರು ಫಿಕ್ಸ್ ಆಗುತ್ತಾರೆ. ಹಿಂಗೆ ಬರ್ತಾ ಬರ್ತಾ ಎಲ್ಲರೂ ಲವರ್ಸ್ ಆಗಿದ್ಮೇಲೆ ಉಳುಗಿದವ್ರು ಯಾರು, ಒಬ್ಬರೋ ಇಬ್ಬರು ಮೂವರು. ಬಟ್ ಆ ಫ್ರೆಂಡ್ಶಿಪ್ ಅನ್ನೋದೇ ಹೋಗ್ಬಿಡುತ್ತೆ. ಯಾರೋ ಒಬ್ಬರ್ಲಿಂತ ಲವ್ ಟ್ರ್ಯಾಕ್ ಸ್ಟಾರ್ಟ್ ಮಾಡಿದಾಗ ಈಗ ಏನ್ ಅನ್ಸುತ್ತೆ, ಫೀಲಿಂಗ್ ಬರುತ್ತಾ ಇರುತ್ತೆ. ಒಬ್ಬರ್ಲಿಂತ ಎಲ್ಲ ಫ್ರೆಂಡ್ಶಿಪ್, ಇಡೀ ಫ್ರೆಂಡ್ಶಿಪ್ ಖರಾಬ್ ಆಗುತ್ತೆ. ಯಾರೋ ಒಬ್ಬರು ಲವ್ ಟ್ರ್ಯಾಕ್ ನಡೆಸಿದಾಗ ಎಲ್ಲರ ಫ್ರೆಂಡ್ಶಿಪ್ ಅನ್ನೋದು ಖರಾಬ್ ಆಗುತ್ತೆ. ಎಲ್ಲರೂ ಸೈಡಿಗೆ ಹೋಗಿದ ಮೇಲೆ ಹುಡುಕಿದಾರೆ ಯಾರು, ಫ್ರೆಂಡ್ಶಿಪ್ನಲ್ಲಿ ಎಂಜಾಯ್ ಮಾಡೋದು ಯಾರು ಅಲ್ವಾ? ಸರಿ, ಅದನ್ನು ಹೋಗ್ಬಿಡು. ಬಟ್ ಸ್ಟಾರ್ಟಿಂಗ್ನಲ್ಲಿ ಏನಾದರೂ ಫ್ರೆಂಡ್ಶಿಪ್ ಮಾಡುತ್ತೀರಾ ನೋಡಿ, ಆ ಫ್ರೆಂಡ್ಶಿಪ್ ಮಾಡೋದ್ರಾಗ ಹೇಗೆಲ್ಲ ಹೋಗುತ್ತೆ ಅಂತಂದರೆ, ಒಬ್ರನ್ನೊಬ್ರು ಮಾತಾಡ್ಕೊಂಬಂದ್ರೆ ಒಬ್ರದ್ದೊಬ್ರು ಕ್ಯಾರೆಕ್ಟರ್ ಎಲ್ಲನೂ ಗೊತ್ತಾಗುತ್ತೆ. ಆವಾಗ ಒಬ್ರ ಮೇಲೆ ಒಬ್ರಿಗೆ ಫೀಲಿಂಗ್ ಬರ್ಬೋದು. ಸೊ ಫ್ರೆಂಡ್ಸ್ ಆಗಿ ಲವ್ಸ್ ಲವರ್ಸ್ ಆಗ್ಬೋದು, ಬಟ್ ಲವರ್ಸ್ ಆಗಿ ಫ್ರೆಂಡ್ಸ್ ಆಗೋಕ್ಕೆ ಸಾಧ್ಯ ಇಲ್ಲ, ಬರೋದೇ ಇಲ್ಲ. ಸೊ ಅದಕ್ಕೆ ಹೇಳ್ತಾರೆ, ಅದೇ ಈ ಫ್ರೆಂಡ್ಶಿಪ್ ಅನ್ನೋದು ಶಾಶ್ವತ ಇರುತ್ತೆ ಅಂತಂದರೆ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಹುಡುಗ ಒಂದು ಹುಡುಗಿ ಫ್ರೆಂಡ್ಶಿಪ್ ಮಾಡಿದರೆ ಅದು ಇರುತ್ತೆ ಅಂತಂದರೆ ಅದು ನೀವು ಮಾಡ್ಕೊಂಬ ರೀತಿ, ನೀವು ಆಲೋಚನೆ ವಿಧಾನಗಳು, ನೀವು ಹೇಗೆ ಅದರ ನಡವಳಿಕೆ ಮೇಲೆ ಅದು ಇರುತ್ತೆ. ಈ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ಬೇಕಾಗಿದ್ರೆ, ಹುಡುಗಿ ಹುಡುಗ ಅಥವಾ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ಬೇಕಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ, ಹೇಳ್ತೀನಿ. ಬಟ್ ಒಂದು ಹುಡುಗಿ ಒಂದು ಹುಡುಗ ಫ್ರೆಂಡ್ಶಿಪ್ನಲ್ಲಿ ನೀವು ಉಳಿಸ್ಕೋಬೇಕಾಗಿದ್ರೆ ನಿಮ್ಮ ಹತ್ರನೇ ಇರುತ್ತದೆ. ಒಂದು ವೇಳೆ ಫೀಲಿಂಗ್ಸ್ ಬಂದ್ರೆ ಆ ಫೀಲಿಂಗ್ಸ್ ಸೈಡಿಗೆ ಇಟ್ಟಾಕಿ ಫ್ರೆಂಡ್ಶಿಪ್ಪೇ ಮಾತಾಡ್ಬೋದು. ಬಟ್ ಫ್ರೆಂಡ್ಶಿಪ್ನಲ್ಲಿ ಇದ್ದಷ್ಟು ಎಂಜಾಯ್ಮೆಂಟೇ ಆಗಲಿ ಸಂತೋಷವಾಗಲಿ ಲವರ್ಸ್ನಲ್ಲಿ ಸಿಗೋದಿಲ್ಲ. ಅಷ್ಟೊಂದು ಕ್ಲೋಸ್ ಇರೋಕೆ ಆಗೋದಿಲ್ಲ ಲವರ್ಸ್ನಲ್ಲಿ. ಬಟ್ ಫ್ರೆಂಡ್ಸ್ ಯಾವಾಗಲೂ ಏನು ಬೇಕಾದ್ರೂ ಮಾತಾಡಬಹುದು, ಯಾವ ಥರ ಭೀ ನಗಚಾಡ ಮಾಡಬಹುದು. ಬಟ್ ಫ್ರೆಂಡ್ಸ್ ಲವ್ಸ್ನಲ್ಲೇ ಬರಲ್ಲ ಫೀಲಿಂಗ್ಸ್ಗಳು, ಅವ್ರು ಏನಾದರೂ ಕೋಪ ಮಾಡ್ಕೋತಾರೆ, ಇವೆಲ್ಲ ಇರುತ್ತವೆ. So friendship is most important. Friendship ಅಷ್ಟು ಬ್ಯೂಟಿಫುಲ್ ಇರುತ್ತೆ. ಸೊ ಫ್ರೆಂಡ್ಶಿಪ್ ಇದ್ದಿದ್ದನ್ನು ನೀವು ಹಾಳು ಮಾಡ್ಕೋಬೇಡಿ. ಆ ಫ್ರೆಂಡ್ಶಿಪ್ನ ಹೇಗೆ ಇನ್ನೂ ಹಾರ್ಟ್ ಕನೆಕ್ಟ್ ಮಾಡ್ಕೋರಿ, ಬಟ್ ಲವ್ ಮಾತ್ರ ಮಾಡ್ಕೋಬೇಡಿ. ಏಕೆಂದರೆ ಫ್ರೆಂಡ್ಶಿಪ್ನಲ್ಲಿ ಇದ್ದಷ್ಟು ಎಂಜಾಯ್ಮೆಂಟು ಲವ್ಸ್ನಲ್ಲಿ ಸಿಗೋದಿಲ್ಲ. ಆನ್ಲೈನ್ ಫ್ರೆಂಡ್ಶಿಪ್ ನಂಬಬೇಕಾ ನಂಬಾರ್ದ? ನಂಬಬೇಕು, ಆದ್ರೆ ಅದು ನಿಮ್ಮ ಡಿಪೆಂಡು, ನಿಮ್ಮ ನಂಬಿಕೆ ಮೇಲೆ ಡಿಪೆಂಡು. ಯಾವುದು ಜಾಸ್ತಿ ನಂಬಿಕೆ ಹೋಗಬಾರದು, ಅರ್ಥ ಆಯ್ತಾ? ರಿಯಲ್ ಲೈಫ್ನಲ್ಲೇ ಮೋಸ ಹೋಗ್ತಾ ಇದ್ದಾರೆ ಅಂದರ ಮೇಲೆ ಆನ್ಲೈನ್ನಲ್ಲಿ ಭೀ ಹೋಗುತ್ತಾರೆ ಹಂಡ್ರೆಡ್ ಪರ್ಸೆಂಟ್. ಸೊ ಅವ್ರು ಗೊತ್ತಿಲ್ಲದ ಫ್ರೆಂಡ್ಸ್ ಆಗಿದ್ದಾರೆ, ಅವ್ರ ರಿಯಲ್ ಲೈಫ್ ಸ್ಟೋರಿ ನಿಮ್ಗೆ ಗೊತ್ತಿಲ್ಲ. ಬಟ್ ಈ ರಿಯಲ್ ಲೈಫ್ ಸ್ಟೋರಿ ಗೊತ್ತಿದ್ದವರೇ ನಿನ್ನ ಬಾಜಿಗಿದ್ದವರೇ ಮೋಸ ಮಾಡ್ತಾ ಇದ್ದಾರೆ ಅಂದಾಗ ಆನ್ಲೈನ್ ಅವರು ಕೆಲವರು ಮೋಸ ಮಾಡೋದನ್ನೇ ಇರ್ತಾರೆ. ಹಾಗಂತ ಎಲ್ಲರೂ ವಿಚಾರ ಮಾಡೋದು ಬೇಡ. ಈ ಹತ್ತು ಪರ್ಸೆಂಟ್ ಮಾತ್ರನೇ ನಿಮ್ಗೆ ಮೋಸ ಮಾಡೋರು ಇರ್ತಾರೆ, ಈ ತೊಂಬತ್ತು ಪರ್ಸೆಂಟ್ ಮಾತ್ರ ಒಳ್ಳೆಯರಾಗೇ ಇರುತ್ತಾರೆ. ಆಯ್ತಾ ಫ್ರೆಂಡ್ಸ್? ಸೊ onlinefriendship ಬಗ್ಗೆ ಮಾಡ್ಬೇಕಂದ್ರೆ ಮಾಡ್ರಿ, ಬಟ್ ಅತಿ ಹೆಚ್ಚು ಹೋಗೋ ಹೋಗೋಕ್ಕೆ ಮನಸ್ಸಿಗೆ ಹಚ್ಕೋಬೇಡಿ, ಒಂದು ಲಿಮಿಟ್ನಲ್ಲಿ ಇಟ್ಕೊರಿ ಅಷ್ಟೇ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ನೀವು ಪೂರ್ತಿಯಾಗಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ತುಂಬ ಧನ್ಯವಾದಗಳು. Thank you so much.